ಹಲೋ ಹಾಯ್ ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತಿನ ವಿಡಿಯೋ ಬಂದು ನನ್ನ ಮಗನ ಅಕ್ಷರ ಅಭ್ಯಾಸ ಕಾರ್ಯಕ್ರಮ ಸ್ಕೂಲಲ್ಲಿ ಹೇಗೆ ನಡೀತು ಅನ್ನೋದನ್ನು ವಿಡಿಯೋ ಮಾಡಿದ್ದೇನೆ. ನೋಡಿ, ಸಹಕರಿಸಿ, ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ.
ಕರುನಾಡ ದೀಪ, ಸಿರಿನುಡಿಯ ದೀಪ, ಕುಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಜ್ಯೋತಿ ಬೆಳಗುತ್ತಿದೆ ನಿರ್ಮಲ ಪರಂಜ್ಯೋತಿ ಬೆಳಗುತ್ತಿದೆ. ಮಾತು ಮಾನಗಳಿಂದ ತತ್ತ ಮೀರಿದ, ಮಾತು ಮಾನಗಳಿಂದ ತತ್ತ ಮೀರಿದ ಸಾದಿಶಯದ ನಿರುಪಾಧಿಕ ನಿರ್ಮಲ ಜ್ಯೋತಿ ಬೆಳಗುತ್ತಿದೆ, ನಿರ್ಮಲ ಪರಂಜ್ಯೋತಿ ಬೆಳಗುತ್ತಿದೆ.
ಅಲ್ಲಿ ನೋಡಲಿ, ಆಫ್ ಮಾಡ. ನೋಡಲ್ಲ ಹುಡುಗರು ಆಡ ನೋಡ, ನೋಡಲ್ಲ ಹುಡುಗರು ನೋಡಲ್ಲ.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು, ಮನಸ್ಸಿನಿಂದ ಮನಸ್ಸನ್ನು ಬೆಳಗಬೇಕು ಮಾನವ, ಮೇಲು ಕೀಳು ಭೇದ ನಿಲ್ಲಲು, ಭೇದವಿಲ್ಲ ಬೆಂಕಿಗೆ, ದ್ವೇಷವಿಲ್ಲ ಬೆಳಕಿಗೆ, ನೀ ತಿಳಿಯೋ ನೀ ತಿಳಿಯೋ. ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು, ಮನಸ್ಸಿನಿಂದ ಮನಸ್ಸನ್ನು ಮೇಳಬೇಕು ಮಾನವ, ಮೇಲು ಕೀಳು ಭೇದ ನಿಲ್ಲಲು. ಭೇದವಿಲ್ಲ ಬೆಂಕಿಗೆ, ದ್ವೇಷವಿಲ್ಲ ಬೆಳಕಿಗೆ, ನೀ ತಿಳಿಯೋ ನೀ ತಿಳಿಯೋ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಗುರು ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಪುಟಾಣಿ ಮಕ್ಕಳು.
ಅವನಿಗೆ ಬಿದ್ದು ಬುದ್ಧಿ ಇಲ್ಲ ಕಣೆ, ನೀ ಸುಮ್ ಕೂತ್ಕೋ. ಈಗ ಅವ್ರ ಮ್ಯಾಮ್ಗೆ ಹೇಳಿ ಬಡ್ಸಿದ್ರಾತ ಅವನು.
ಎಲ್ಲರಿಗೂ ನಮಸ್ಕಾರ. ಗುರುವಂದನಾ ಕಾರ್ಯಕ್ರಮ ಹಾಗೂ ಅಕ್ಷರಾಭ್ಯಾಸ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನ ಕೋರ್ತಾ, ಆ, ನಮ್ಮ ತೊಂಬತ್ನಾಲ್ಕು ತೊಂಬತ್ತೈದನೇ ಬ್ಯಾಚಿನ ಎಲ್ಲ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮವನ್ನು ಕಟ್ಕೊಟ್ಟಿದ್ದಾರೆ. ಮೊದಲನೇದಾಗಿ ನಿಮಗೆ ಮತ್ತೊಂದು ವಂದನೆಗಳನ್ನ ತಿಳಿಸಿ, ಮೇಲೆ ಇರುವಂತಕ್ಕಂಥ ಎಲ್ಲ ಗುರು ಹಿರಿಯರು ಈ ಶಾಲೆಯಲ್ಲಿ ಅವರು ಪಾಠ ಪ್ರವಚನವನ್ನ ಮಾಡಿ ನಿವೃತ್ತರಾಗಿದ್ದಾರೆ. ಅವರ ಶಿಷ್ಯಂದರು ಕೂಡ ಬಂದಿದ್ದಾರೆ. ಅವರ ಅಮೃತ ಹಸ್ತದಿಂದ ಎಲ್ಲರೂ ಈಗ ಏನ್ ಮಾಡ್ತಾರೆ, ಎದ್ದು ನಿಂತು ಹಿರಿಯರು, ಮುಖ್ಯವಾಗಿ ನಮ್ಮ ಹುಲ್ಲೂರಪ್ಪನವರು, ದಯಮಾಡಿ ನಿತ್ಯ ಶನೇಶ್ವರ ಸ್ವಾಮಿ ಹಾಗೂ ಛಾಯಾದೇವಿಯ ಆರಾಧಕರು, ಆ ಮಕ್ಕಳಿಗೆ ಒಳ್ಳೇದಾಗ್ಲಿ ಅನ್ನೋಂತಕ್ಕಂಥ ನಿಟ್ಟಿನಲ್ಲಿ.
ಕಲಿಸು ಕಲಿಸು ಸದ್ಗುರುವೇ ಕಲಿಸು, ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು, ಸುಳ್ಳಿನ.
ಒಂದು ಪ್ರಾಥಮಿಕ ವಿಭಾಗದಿಂದ ಬಂದು ಇರುವಂತ ನೋಟ್ಬುಕ್ಗಳನ್ನ ಸ್ವೀಕರಿಸಬೇಕಾಗಿ.
ಸರ್ಕಾರ ಕೊಡ್ತೀವಿ.
ಆಗಮಿಸಿ.